ಆಕಾಶಗಳು ಸಂತೋಷಿಸಲಿ, ಭೂಮಿಯು ಉಲ್ಲಾಸಪಡಲಿ, ಸಮುದ್ರವು ಅದರ ಪರಿಪೂರ್ಣತೆಯನ್ನು ಘೋಷಿಸಲಿ. ಮಂಗಳವಾರ ಹದಿನೆಂಟನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕೋಸ್ಕರವಾಗಿ ನಾನು ಆರಿಸಿಕೊಂಡಂಥ ವೇದ ಭಾಗವು ಜ್ಞಾನೋಕ್ತಿಗಳು ಇಪ್ಪತ್ತೈದನೇ ಅಧ್ಯಾಯದ ಹತ್ತೊಂಬತ್ತನೇ ವಚನ. ಕಷ್ಟ ಕಾಲದಲ್ಲಿ ಅಪನಂಬಿಗಸ್ಥನಾದ ಮನುಷ್ಯನಲ್ಲಿ ಭರವಸವು ಮುರಿದ ಹಲ್ಲು, ಕೀಲು ತಪ್ಪಿದ ಪಾದವು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಜೀವನದ ಪಯಣದಲ್ಲಿ ಕೆಲವರು ನಮಗೆ ಸಹಾಯಕರಾಗಿರಬೇಕು, ಆದರೆ ಸರಿಯಾದಂಥವರನ್ನು ನಂಬುವಂಥದ್ದು ಹೇಗೆ? ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಕಷ್ಟದ ಕಾಲದಲ್ಲಿ ನಂಬಿಗಸ್ತಿಕೆ. ಕರ್ತನಲ್ಲಿ ಪ್ರಿಯರೇ, ಜ್ಞಾನೋಕ್ತಿಗಳಲ್ಲಿ ಜ್ಞಾನಿಯು ಜೀವನಕ್ಕೆ ಬೇಕಾದಂಥ ಹಲವಾರು ವಿಚಾರಗಳನ್ನು ತಿಳಿಸುತ್ತಾ, ನಾವುಗಳು ಈ ಲೋಕದಲ್ಲಿರಬೇಕಾದರೆ ಕೆಲವು ರೀತಿಯಲ್ಲಿ ಕೆಲವು ಕಾರ್ಯಗಳನ್ನು ಮಾಡುತ್ತಾ ಹೋಗಬೇಕೆಂಬುದಾಗಿ ಹೇಳುತ್ತಾ, ಅದರಲ್ಲೂ ವಿಶೇಷವಾಗಿ ಈ ಒಂದು ವಚನದಲ್ಲಿ ನಮ್ಮ ಜೀವನದ ಪಯಣದಲ್ಲಿ ನಾವು ಯಾರ ಮೇಲೆ ನಂಬಿಕೆ ಇಡುತ್ತೇವೆ ಎಂಬುವಂಥದ್ದು ಬಹಳ ಮುಖ್ಯವಾದದ್ದು. ಅದರಲ್ಲೂ ಅಪನಂಬಿಕಸ್ತಿಕನಾದ ಮಾನವನ ಮೇಲೆ ನಂಬಿಕೆ ಇಟ್ಟಾಗ ನಮ್ಮ ಕಷ್ಟದ ಕಾಲದಲ್ಲಿ ಅದು ಮುರಿದ ಹಲ್ಲಿನಂತೆ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ. ಅಂದರೆ ನಮಗೆ ಈ ರೀತಿಯಾದಂಥ, ಅಂದರೆ ಕಷ್ಟದ ಕಾಲದಲ್ಲಿ ಅವರೇ ಒಂದು ಬಾಧೆ ಆಗಬಹುದು, ಅಥವಾ ಅವರಿರುವಂಥದ್ದೇ ನಮಗೆ ಇನ್ನೂ ಕಷ್ಟವಾಗಬಹುದು ಎಂಬುದಾಗಿ, ಅಥವಾ ಮುರಿದ ಕಾಲು, ಅಥವಾ ನಮಗೆ ಇರ್ತಕ್ಕಂಥ ಸಮಯದಲ್ಲಿ ನಾವೇ ನಮ್ಮ ಕಾಲು ಮೇಲೆ ನಿಲ್ಲಲಾಗದಂತ, ಅಂದರೆ ಕೀಲು ತಪ್ಪಿದ ಪಾದವು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಕಷ್ಟದ ಕಾಲದಲ್ಲಿ ನಮ್ಮೊಂದಿಗೆ ಇರದೇ ಇರತಕ್ಕಂಥ ಸ್ಥಿತಿಗಳನ್ನು ನಾವು ಅನುಭವಿಸಿದ್ದೇವೆ. ಆದರೆ ಯಾರನ್ನು ನಂಬುವುದು? ನಂಬಲಿಕ್ಕೆ ನಮಗೆ ಜ್ಞಾನ ಬೇಕು. ಆ ಜ್ಞಾನವನ್ನು ದೇವರೇ ಕೊಡಬೇಕು ಮತ್ತು ಅನುಭವ ಬೇಕು. ಅಂದರೆ ಮುಂಚೆ ಈ ರೀತಿಯಾದಂಥ ಪರಿಸ್ಥಿತಿಗಳು ನಾವು ಹಾದು ಹೋಗಿರಬೇಕು. ಅದಕ್ಕೆ ಜೀವನದ ಸಂದರ್ಭಗಳಲ್ಲಿ ಸರಿಯಾದಂಥವರ ಮೇಲೆ ನಾವು ನಂಬಿಕೆ ಇಡುವಂಥದ್ದು ಅಗತ್ಯ.
ಆದರೆ ಸರಿಯಾದಂಥವರು ಸಿಗುವುದು ಕೂಡ ಅದು ದೇವರು ಕೊಡುವಂಥ ಒಂದು ವಿಶೇಷವಾದಂಥ ಆಶೀರ್ವಾದ. ನಾವು ದೇವರ ಸಹಾಯದಿಂದ ಸರಿಯಾದಂಥವರ ಮೇಲೆ ನಂಬಿಕೆ ಇಡೋಣ. ದೇವರ ಸಹಾಯದಿಂದ ಇಂಥವರು ನಮ್ಮ ಜೀವನದಲ್ಲಿ ಇರಲಿ ಎಂಬುದಾಗಿ ಬೇಡಿಕೊಳ್ಳೋಣ. ಅನುಭವಗಳಿಂದ ತಿಳ್ಕೊಳ್ಳೋಣ. ಕರ್ತನೆ, ದಯಮಯ ಸ್ವಾಮಿ, ನಿನ್ನ ಕೃಪೆಯಿಂದ ನಮಗೆ ಸರಿಯಾದದ್ದವರನ್ನು ನಮ್ಮ ಜೀವನದಲ್ಲಿ ನಾವು ನಂಬುವಂತೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.